ಹಲೋ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ. ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ವರ್ಷಕ್ಕೆ ಒಂದು ಸಲ ಬೇಸಿಗೆನಲ್ಲಿ ನಡೆಯುವಂತಹ ರಂಗದಬ್ಬದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಬ್ಬ ನಡೆಯೋದು ಯುಗಾದಿ ಹಬ್ಬ ಆದಮೇಲೆ. ಯುಗಾದಿ ಹಬ್ಬ ಆದಮೇಲೆ ನಮಗೆ ಚೌಡೇಶ್ವರಿ ಕಂಬ ಅಂತ ಬರುತ್ತೆ. ಚೌಡೇಶ್ವರಿ ದೇವ್ರ ಜಾತ್ರೆ ಎಲ್ಲ ಮುಗಿದ ಮೇಲೆ ಈ ಹಬ್ಬಕ್ಕೆ ಡೇಟ್ ಹಾಕಿಸಿ ಆ ನಂತರ ಊರಲ್ಲಿ ಮಾಡೋಂತಹ ಗ್ರಾಮ ದೇವತೆ ಹಬ್ಬ ಅಂತಲೇ ಹೇಳ್ಬೋದು. ಹೋದ ವ್ಲಾಗಲ್ಲಿ ನಾನು ನಮ್ಮ ಚೌಡೇಶ್ವರಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಹಿರಿಸಾವಿನಲ್ಲಿ ನಡೆಯುವಂತಹ ಚೌಡೇಶ್ವರಿ ಜಾತ್ರೆ ವ್ಲಾಗ್ನ ಹಾಕಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ನನ್ನ ಹಳೆ ವ್ಲಾಗ್ನ ನೋಡಿದ್ರೆ ಚೌಡೇಶ್ವರಿ ಹಬ್ಬದ ವ್ಲಾಗ್ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಹಾಗೆಯೇ ರಂಗದಬ್ಬ ನಡೆಯೋದು ಶುಕ್ರವಾರ ಮತ್ತು ಶನಿವಾರ. ಶುಕ್ರವಾರ ದೇವ್ರ ಉತ್ಸವ ಇರುತ್ತೆ ಮತ್ತು ಶನಿವಾರ ನಾನ್ ವೆಜ್ ಊಟ ಇರುತ್ತೆ. ನಾನ್ ವೆಜ್ ಊಟಕ್ಕೆ ನಾವು ಭಟ್ರ ಕೈಲಿ ಮಾಡಿಸಿದ್ವಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಭಟ್ರ ಹತ್ರ ಅಡುಗೆ ಮಾಡಿಸಿದ್ವಿ. ಭಟ್ರು ಹಿಂದಿನ ದಿನವೇ ಬಂದು ಅದಕ್ಕೆ ಹಾಕಬೇಕಾಗಿರುವಂತಹ ಮಸಾಲ ಪದಾರ್ಥಗಳನ್ನೆಲ್ಲ ಹುರ್ಕೊಟ್ರು ನಮಗೆ, ಪೌಡ್ರ್ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಮಸಾಲಾನ. ಇವಾಗ ಭಟ್ರು ಗುರುವಾರ ಬಂದು ಇದನ್ನು ಹುರ್ಕೊಟ್ಟಿರೋದು. ಶುಕ್ರವಾರ ಶನಿವಾರ ಹಬ್ಬ ಅಲ್ವಾ, ಗುರುವಾರ ಬಂದು ನಮಗೆ ಏನೇನು ಮಸಾಲೆ ಎಲ್ಲ ಲಿಸ್ಟ್ ಮಾಡಿ ನಮಗೆ ಕೊಟ್ಟಿದ್ರು, ನಾವು ತೊಗೊಂಡು ಬಂದಿದ್ವಿ. ಅದನ್ನು ಹುರಿದು ನಮಗೆ ಪುಡಿ ಮಾಡಿಕೊಡೋದಕ್ಕೆ ಅಂತ ಬೆಳಗ್ಗೆನೇ ಬಂದು ಅದನ್ನು ರೆಡಿ ಮಾಡಿಕೊಟ್ರು. ಆನಂತರ ನಾನಿಲ್ಲಿ ಅಕ್ಕಿನ ಮಾಡ್ತಾಯಿದ್ದೀನಿ. ನನಗೆ ನಗು ಬರ್ತಿದೆ ವಿಡಿಯೋ ನೋಡ್ತಾಯಿದ್ರೆ. ಈ ಥರದ ಕ್ಲಿಪ್ಪಿಂಗ್ಸ್ ಎಷ್ಟೊಂದು ತೆಕ್ಕೊಟ್ಟಿದ್ದಾಳೆ ನನ್ನ ಮಗಳು. ನಾನು ಯಾವತ್ತೂ ಈ ಥರ ಕೆಲಸಗಳನ್ನೆಲ್ಲ ಮಾಡೇ ಇಲ್ಲ. ನನ್ನ ಬ್ಲಾಗ್ನೇನಾದರೂ ನಮ್ಮ ರಿಲೇಟಿವ್ಸ್ ಏನಾದರೂ ಜಾಸ್ತಿ ನೋಡಿಬಿಟ್ರೆ ಅವ್ರಿಗೆ ನಗು ಬಂದ್ಬಿಡುತ್ತೆ ಅನಿಸುತ್ತೆ, ಈ ಥರದ್ದೆಲ್ಲ ಮಾಡ್ತಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು. ನಾನು ಯಾವತ್ತೂ ಈ ಥರ ಎಲ್ಲ ಕೆಲಸಗಳನ್ನೆಲ್ಲ ಮಾಡಲ್ಲ. ನಮ್ಮ ಮನೆಯಲ್ಲಿ ನಮ್ಮಮ್ಮ ಯಾರ ಹತ್ರನಾದರೂ ಮಾಡಿಸ್ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಬಂದು ನಾನಿಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಕೆಲಸ ನಮಗೆ. ಇದು ಸೊಸೈಟಿ ಅಕ್ಕಿ. ಸೊಸೈಟಿ ಅಕ್ಕಿನ ಮಿಲ್ಲಿಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತು ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಅಕ್ಕಿ ಮಾಡಿಕೊಡು ಅಂತ ನಮ್ಮ ಅವ್ರಿಗೆ ಹೇಳಿದ್ಲು. ಪಾಪ ಅವಳೇ ಮಾಡ್ತಾಳೆ, ಅವಳು ಬೇರೆ ಬೇರೆ ಕೆಲಸ ಮಾಡ್ತಿರೋ ಕಾರಣ ನನಗೆ ಕೊಟ್ಟಿದ್ಲು. ನನಗೆ ಹೇಳ್ಕೊಟ್ಬಿಟ್ಟು ಹೋದ್ಲು, ನನಗೆ ಹಿಂಗೆ ಹಿಂಗೆ ಮಾಡು ಅಂತ ಹೇಳಿ ನಾನು ಹಂಗೆ ಮಾಡ್ತಿದ್ದೀನಿ ಅಷ್ಟೇ. ನನಗೆ ಅದು ಹೆಂಗೆ ಮಾಡಿಕೊಟ್ನೋ ಗೊತ್ತಿಲ್ಲ. ಅದಾದ ನಂತರ ಇನ್ನು ನೆಕ್ಸ್ಟ್ ಶುಕ್ರವಾರದ ವ್ಲಾಗ್ ಇತ್ತು. ಸ್ನಾನ ಮಾಡ್ಕೊಂಡು ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀವಿ. ಶನಿವಾರಕ್ಕೆ ಹಬ್ಬಕ್ಕೆ ನಾನ್ ವೆಜ್ ಊಟಕ್ಕೆ ಸೊಪ್ಪೆಲ್ಲ ತಂದಿದ್ರಲ್ವ, ಶುಕ್ರವಾರನೇ ತಂದಿದ್ರು. ಅದನ್ನೆಲ್ಲ ಶನಿವಾರ ಆಗಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರ ಮಧ್ಯಾಹ್ನದ ಮೇಲೆ ಈ ಕೆಲಸಗಳನ್ನೆಲ್ಲ ನಾವಿಬ್ಬರು ಕೂತ್ಕೊಂಡು ಮಾಡ್ತಾಯಿದ್ದೀವಿ. ಯಾಕಂದರೆ ಭಟ್ರ ಕೈಲಿ ಕೊಟ್ಟರೆ ಗೊತ್ತಲ್ಲ, ಭಟ್ರು ಹಂಗಂಗೆ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಸೊಪ್ಪುಗಳನ್ನೂ ಬಿಡಿಸಿ ಸೋಸಿ ಇಡ್ತಾಯಿದ್ದೀವಿ. ಈರುಳ್ಳಿನೆಲ್ಲ ನೀಟಾಗಿ ಸೋಸಿ ಮತ್ತು ಶುಂಠಿನೆಲ್ಲ ತೊಳೆದು ಅದನ್ನೆಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ನೀಟಾಗಿ ಮಾಡಿಕೊಡ್ತಾಯಿದ್ದೀವಿ ನಮ್ಮ ಸಮಾಧಾನಕ್ಕೆ. ಇದು ಹಬ್ಬದ ದಿನ ಶುಕ್ರವಾರ ಬೆಳಗ್ಗೆನೆ ಹುಡುಗರೆಲ್ಲ ಹೋಗಿ ತೋಟದಲ್ಲಿ, ಯಾರ ತೋಟದಲ್ಲಿ ಬಾಳೆಕಂದು ಮಾವಿನೆಲೆ ಎಲ್ಲ ಇರುತ್ತೆ ಅದನ್ನೆಲ್ಲ ಕುಯ್ಕೊಂಡು ಬರ್ತಾರೆ ದೇವಸ್ಥಾನಕ್ಕೆ ತೋರಣ ಕಟ್ಟೋದಕ್ಕೆ, ಚಪ್ರ ಹಾಕೋದಕ್ಕೆಲ್ಲ ಬೇಕು ಅಂತ ಹೇಳಿಬಿಟ್ಟು. ಹಬ್ಬದ ದಿನ ಎಲ್ಲ ಹುಡುಗರುಗಳು ಮತ್ತು ದೊಡ್ಡವರೆಲ್ಲ ಸೇರಿಕೊಂಡು ಚಪ್ರ ಹಾಕ್ತಾರೆ ದೇವಸ್ಥಾನಕ್ಕೆ. ನೋಡಿ, ಇಲ್ಲೆಲ್ಲ ಮಾವಿನ ತೋರಣ ಎಲ್ಲ ಕಟ್ಟಿದ್ದಾರೆ. ಶುಕ್ರವಾರ ಸಂಜೆ ಇದು ಮೇಟಿಕೆರಮ್ಮ ಅಂತ ಇಲ್ಲಿ ಒಂದು ದೇವ್ರನ್ನ ಮಾಡ್ತಾಯಿದ್ದೀವಿ. ಇದು ನಮ್ಮ ಅಣ್ಣ ತಮ್ಮದಿರು ಮಾತ್ರ ಇಲ್ಲಿ ಬಂದಿದ್ದು, ಬೇರೆಯವರು ಬರ್ಬೋದೇನೋ ನನಗೆ ಗೊತ್ತಿಲ್ಲ ಅದು. ಆದರೆ ಇಲ್ಲಿರೋರೆಲ್ಲ ನಮ್ಮ ಅಣ್ಣ ತಮ್ಮದಿರೇನೆ. ನಮಗೆ ಊರಲ್ಲಿರ್ತಾರೆ ನೋಡಿ ಅಣ್ಣ ತಮ್ಮದಿರು, ಒಕ್ಲು ಆ ಥರ ಎಲ್ಲ ಅವರೇನೆ ಬಂದಿದ್ದು, ಬೇರೆಯವ್ರು ಯಾರೂ ಬಂದಿರಲಿಲ್ಲ. ಒಂದು 3 ಮನೆಯವರಷ್ಟೇ ಮಡೆ ತಗೊಂಡು ಬಂದಿದ್ದು ನಮ್ಮ ಮನೇಲಿ ಮತ್ತು ನಮ್ಮ ಅಣ್ಣ ತಮ್ಮದಿರ ಮನೆ ಒಂದು 2-3 ಮನೆಯಲ್ಲಿ ಅಷ್ಟೇ. ಇದನ್ನು ತೊಗೊಂಡು ಬಂದು ಸಂಜೆ ಟೈಮು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಬಂದು ಹಿಂಗೆ ಮಡೆ ತೊಗೊಂಡು ಬಂದು ಇಲ್ಲಿ ಮೇಟಿಕೆರಮ್ಮ ದೇವ್ರನ್ನ ಪೂಜೆ ಮಾಡ್ತಾರಂತೆ. ಆದರೆ ನಾನು ಒಂದು ಸಲನೂ ಬಂದಿರಲಿಲ್ಲ. ಈ ವರ್ಷವೇ ಮೊದಲು ನಾನು ಬಂದು ಪೂಜೆನ ಮಾಡ್ತಾಯಿರೋದು. ಇಲ್ಲಿಗೂ ಸಹ ತಂಬಿಟ್ಟಾರತಿ ಮತ್ತು ಮಡೆಯನ್ನು ಮಾಡ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೋಗೋದು. ಹಾಗೆ ಕೋಳಿ ಕುಯ್ಯೋರು ಕೋಳಿನೂ ಕುಯ್ತಾರಂತೆ. ಅವರಿಬ್ಬರು ಮನೆಗಳಲ್ಲಿ ಕೋಳಿ ಕುಯ್ದರು, ನಮ್ಮ ಮನೆಯಲ್ಲಿ ಏನು ಕೋಳಿ ಎಲ್ಲ ಕುಯ್ಲಿಲ್ಲ. ಮತ್ತು ಇದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇವಾಗ ಮಡೆಯನ್ನು ತಗೊಂಡು ಒಂದು ಸ್ವಲ್ಪ ಸ್ವಲ್ಪ ಅಲ್ಲೇ ಇಡ್ತಾಯಿದ್ದಾರೆ. ಮಡೆಯನ್ನು ಬಗೆಯೋದು ಅಂತ ಹೇಳ್ತಾರೆ. ಮತ್ತು ತಂದಿರೋಂಥ ತಂಬಿಟ್ಟೂ ಅಷ್ಟೇ ಸ್ವಲ್ಪ ತಗೊಂಡು ಅಲ್ಲಿ ದೇವ್ರ ಮುಂದೆ, ಅಲ್ಲಿ ಮಾಡಿರೋ ದೇವ್ರ ಮುಂದೆ ಇಡೋದು. ನಾವು ಮೇಟಿಕೆರಮ್ಮ ದೇವ್ರು ಮಾಡಿ ಬಂದಾದಮೇಲೆ ಬಂಡಿಗೆ ಅನ್ನ ಹಾಕೋದು ಅಂತ ಹೇಳ್ತಾರೆ. ಒಂದು 5 ಜನ ಚಿಕ್ಕ ಮಕ್ಳ ಹತ್ರ ಕಳಸ ಒರೆಸಿ ಏನೇನೋ ಶಾಸ್ತ್ರ ಎಲ್ಲ ಕೆಲವು ಮನೆಗಳಲ್ಲಿ ಮಾಡ್ತಾರೆ. ಅಂದರೆ ಇಷ್ಟಿಷ್ಟು ಒಕ್ಲಿಗೆ ಬರುತ್ತೆ ಅಂತ ಏನೋ ಹೇಳ್ತಾರೆ. ಅವರು ಅವ್ರಿಗೆ ಯಾರಿಗೆ ಬಂದಿರುತ್ತೆ ಅವರು ಹೋಗಿ ಬಂಡಿಗೆ ಅನ್ನ ಹಾಕಬೇಕು ಅಂತ. ಅದು ನಾನು ಹೋದ ವರ್ಷನೂ ಆಚೆ ವರ್ಷ, ಹೋದ ವರ್ಷ ತೋರಿಸಿಲ್ಲ, ಆಚೆ ವರ್ಷ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ಮೂರ ಹಬ್ಬದ ವ್ಲಾಗಲ್ಲೇ ನಾನು ಬಂಡಿಗೆ ಅನ್ನ ಹಾಕೋದು ಅದನ್ನು ತೋರಿಸಿದ್ದೀನಿ. ಯಾಕಂದರೆ ನನ್ನ ಮಗಳು ಆಚೆ ವರ್ಷ ಕಳಸ ಹೊತ್ತಿದ್ಲು, ಆವಾಗ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಹೋದ ವರ್ಷ ನಾನು ಮಾಡಿಲ್ಲ, ಅದನ್ನು ಹಾಕಿಲ್ಲ.
ಶುಕ್ರವಾರ ಬೆಳಗ್ಗೆಯಿಂದನೇ ದೇವ್ರ ಕೆಲಸಗಳು ಒಂದೊಂದೇ ಒಂದೊಂದೇ ನಡೀತಾನೆ ಇರುತ್ತೆ. ಶುಕ್ರವಾರ ಬೆಳಗ್ಗೆ ಎದ್ದು ಒಳ್ಳೆ ಮುಹೂರ್ತದಲ್ಲಿ ದೇವಸ್ಥಾನಕ್ಕೆ ಚಪ್ರ ಹಾಕೋದ್ರಿಂದ ಹಿಡಿದು ಮತ್ತು ಮಧ್ಯಾಹ್ನನೂ ಒಂದು ದೇವ್ರಿಗೆ ಹೋಗ್ಬಿಟ್ಟು ಮಡೆ ಉಯ್ಕೊಂಡು ಬರ್ತಾರೆ. ಅದು ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ. ಅದಾದಮೇಲೆ ನಾವು ತೋರಿಸಿದ್ನಲ್ಲ ನೋಡಿ ಮೇಟಿಕೆರಮ್ಮ ಅಂತ ಹೇಳಿ, ಅದನ್ನು ಮಾಡೋದ್ರಿಂದ ಹಿಡಿದು ಒಂದೊಂದೇ ಕೆಲಸಗಳು ಶುರುವಾಗುತ್ತೆ. ಹಬ್ಬ ಅಂದಮೇಲೆ ಪಟಾಕಿಗೇನು ಕೇಳಬೇಕಾ, ಪಟಾಕಿ ಲೈಟಿಂಗ್ಸು ಇದೆಲ್ಲ ಜೋರಾಗಿದ್ರೇ ಹಬ್ಬ ಅನ್ನಿಸ್ಕೊಳ್ಳೋದು.
ಇವಾಗ 9:30 10 ಗಂಟೆ ಮೇಲಷ್ಟು ಟೈಮ್ ಆಗಿದೆ. ದೇವ್ರ ಉತ್ಸವ ಇವಾಗ ಶುರುವಾಗಿದೆ. ಹೆಂಗಸರೆಲ್ಲ ಆರತಿನ ಎತ್ಕೊಂಡು ಬಂದಿದ್ದಾರೆ. ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ಆರತಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅದೇ ಹೆಂಗಸರೆಲ್ಲ ಆರತಿನ ಎತ್ಕೊಂಡು ಬಂದಿದ್ದಾರೆ. ಅನೌನ್ಸ್ ಮಾಡ್ತಾರೆ ದೇವಸ್ಥಾನದ ಹತ್ರ, ಇಷ್ಟು ಹೊತ್ತಿಗೆ ಬೇಗ ಬಂದುಬಿಡಿ ಎಲ್ಲರೂ ಆರತಿ ತೊಗೊಂಡು ಅಂತ ಹೇಳ್ಬಿಟ್ಟು. ಎಲ್ಲರೂ ಆರತಿ ಎತ್ಕೊಂಡು ಬಂದಿದ್ದೀವಿ, ನಾವು ಕೂಡ ಬಂದಿದ್ದೀವಿ. ಆದರೆ ನನ್ನ ವೀಡಿಯೋನ ನನ್ನ ಮಗಳು ಎಲ್ಲೂ ಮಾಡಿಕೊಂಡೇ ಇಲ್ಲ ಇಲ್ಲಿ. ಇದು ಲಕ್ಷ್ಮೀ ದೇವಿ ದೇವ್ರ ಹಬ್ಬ, ವರ್ಷಕ್ಕೊಂದ್ಸಲ ಬೇಸಿಗೆನಲ್ಲಿ ಮಾಡೋ ಅಂಥ ಹಬ್ಬ. ಇಲ್ಲಿ ಪದ್ಧತಿ, ಆಚಾರ, ರೀತಿ ನೀತಿ ಹೆಂಗಿರುತ್ತೆ ಅದೇ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಬ್ಬದ ದಿನಗಳಲ್ಲಿ ನಮ್ಮ ಮನೆಯವರು ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕ್ಕೊಂಡು ಟ್ರೆಡಿಷ್ನಲ್ ಅಟೈರಲ್ಲಿ ದೇವಸ್ಥಾನದ ಹತ್ರ ಬಂದುಬಿಟ್ಟು ಒಂದು 50 ಫೋಟೋಸ್ ತೆಗೆಸ್ಕೊಂಡು ಅದನ್ನು ಒಂದು ಸ್ವಲ್ಪ ಸ್ಟೇಟಸ್ಗೆಲ್ಲ ಹಾಕ್ಕೊಂಡು ಮಿಂಚ್ಕೊಂಡು ಓಡಾಡ್ತಾ ಇರ್ತಾರೆ. ಆಮೇಲೆ ನನ್ನ ಹತ್ರ ಬಂದು ಸ್ವಲ್ಪ ಬಿಲ್ಡಪ್ ತಗೊತಾ ಇರ್ತಾರೆ. ನೋಡಿ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನನ್ನ ಲುಕ್ ಬರುತ್ತಾ ನಿನಗೆ, ನಂದೊಂದು ಸ್ಟೈಲ್ ಬರುತ್ತಾ ನಿನಗೆ, ಆಮೇಲೆ ನಂದು ಈ ರೀತಿ ಪೋಸ್ ಕೊಟ್ಟಿದ್ದೀನಲ್ಲ, ಈ ಥರ ಕೊಡೋಕ್ಕೆ ಬರುತ್ತಾ, ಆ ಥರ ಕೊಡೋಕ್ಕೆ ಬರುತ್ತಾ ಅಂತ ನನ್ನ ಹತ್ರ ಸ್ವಲ್ಪ ಬಂದು ಬಿಲ್ಡಪ್ ತಗೊಂಡು ಒಳ್ಳೆ ಒಳ್ಳೆ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡು ಅದನ್ನು ಸ್ವಲ್ಪ ದಿನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ ಸ್ಟೇಟಸಲ್ಲೆಲ್ಲ ಅದನ್ನೊಂದು ಸ್ವಲ್ಪ ದಿನ ಓಡಿಸ್ತಾ ಇರ್ತಾರೆ. ದೇವಸ್ಥಾನದ ಹತ್ರ ದೇವ್ರ ಎತ್ತಿದ ಮೇಲೆ ಸ್ವಲ್ಪ ಹೊತ್ತು ನಮ್ಮನೆಯವರು ಕೂಡ ಹೊತ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಿ ಅದು ಪ್ರದಕ್ಷಿಣೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಬೇರೆಯವ್ರ ಕೈಲಿ ಕೊಡ್ತಾರೆ. ಹಾಗೆ ಸ್ವಲ್ಪ ಸ್ವಲ್ಪ ದೂರ ಬೇರೆ ಬೇರೆ ಹುಡುಗರುಗಳೆಲ್ಲ ದೇವ್ರನ್ನ ಹೊತ್ಕೊತಾರೆ. ಹುಡುಗರುಗಳಿಗೆ ದೇವ್ರು ಹೊತ್ಕೊಳ್ಳೋದು ಅಂದ್ರೇ ಖುಷಿ ಅಲ್ವಾ, ಹಾಗೇ ಎಲ್ಲರೂ ಬಂದು ಸ್ವಲ್ಪ ಸ್ವಲ್ಪ ದೂರ ದೇವ್ರನ್ನ ಹೊತ್ಕೊತಾರೆ. ನಮ್ಮ ಕಡೆ ಪ್ರತಿಯೊಂದು ಊರಲ್ಲೂ ಯಾವುದೇ ಗ್ರಾಮ ದೇವತೆ ಹಬ್ಬ ಆದ್ರೂ ಈ ರೀತಿ ಕೆಂಪು ಸೋಮ, ಹಳದಿ ಸೋಮ ಕುಣ್ದೇ ಕುಣಿತವೆ. ಪ್ರತಿಯೊಂದು ಊರಲ್ಲೂ ಹಳದಿ ಸೋಮ ಮತ್ತು ಕೆಂಪು ಸೋಮ ಇದ್ದೇ ಇರ್ತವೆ. ಪ್ರತಿಯೊಂದು ಊರಲ್ಲೂ ಕೂಡ ಯಾವುದೇ ಗ್ರಾಮ ದೇವತೆ ಹಬ್ಬ ಆದ್ರೂ ಈ ಸೋಮನ ಕುಣಿತ ಇದ್ದೇ ಇರುತ್ತೆ. ಈ ಸೋಮನ ಕುಣಿತ ಇಲ್ಲದೇ ಯಾವ ಗ್ರಾಮ ದೇವತೆ ಹಬ್ಬನೂ ನಡೆಯೋದೇ ಇಲ್ಲ. ದೇವ್ರು ಎತ್ತಿದ ಮೇಲೆ ಹಾಗೇನೆ ಸೋಮನ ಕುಣಿತ ಕುಣ್ಕೊಂಡು ಕುಣ್ಕೊಂಡು ಹೋಗೋದು, ಅಂದರೆ ದೇವ್ರನ್ನ ಮೆರವಣಿಗೆ ಮಾಡ್ಕೊಂಡು ಹೋಗೋದು. ದೇವಸ್ಥಾನದ ಎದುರುಗಡೆ ಸ್ವಲ್ಪ ಹೊತ್ತು ಸೋಮ ಎಲ್ಲ ಕುಣ್ದಾದ್ಮೇಲೆ ದೇವರು ಇವಾಗ ಮುಂದಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಒಂದು ಮರಿ ಕಡಿತಾ ಇದ್ದಾರೆ. ಇಲ್ಲಿ ಇದೇನಿದೆಲ್ಲ ತೋರಿಸ್ತಾರೆ ಅನ್ಕೋಬೇಡಿ. ಎಲ್ಲ ಊರಲ್ಲೂ ಗ್ರಾಮ ದೇವತೆ ಹಬ್ಬ ಅಂದರೆ ಈ ರೀತಿ ಮರಿ ಕಡ್ದೇನೆ ಹಬ್ಬ ಮಾಡೋದು. ಇಲ್ಲಿಯೂ ಸಹ ಮರಿ ಇಟ್ಕೊಂಡು ಬಂದು ಪೂಜೆ ಮಾಡಿ ಅದಕ್ಕೆ ತಲೆಗೆಲ್ಲ ನೀರು ಹಾಕ್ತಾ ಇದ್ದಾರೆ. ತಲೆ ಒದ್ರಿದ್ರೆ ಅದು ಒಪ್ಪಿಗೆ ಕೊಟ್ಟಿದೆ ಕಡಿಯೋಕ್ಕೆ ಅಂತ ಹೇಳಿ.
ಅಲ್ಲೆಲ್ಲ ಮರಿಯೆಲ್ಲ ಕಡ್ದಾದ್ಮೇಲೆ ಇವಾಗ ಇನ್ನೊಂದು ದೇವಸ್ಥಾನದ ಹತ್ರ ಬಂದಿದ್ದೀವಿ, ಉಡುಸ್ಲಮ್ಮ ಅಂತ ದೇವಸ್ಥಾನ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಮಡೆ ಎಲ್ಲ ಇಟ್ಟು ದೇವರೆಲ್ಲ ಕೂರಿಸಿ ಅಲ್ಲಿ ಪೂಜೆ ಮಾಡೋ ಅಂಥದ್ದು. ಹಾಗೆಯೇ ಇಲ್ಲಿ ಒಂದು ಬಂಡಿ ಎಳ್ಕೊಂಡು ಬರ್ತಿದ್ದಾರೆ ನೋಡಿ. ಈ ಬಂಡಿಗೆ ಸಂಜೆ ಒಂದು 7-8 ಗಂಟೆ ಮೇಲೆ ಈ ಬಂಡಿನೆಲ್ಲ ಪೂಜೆ ಮಾಡಿರ್ತಾರೆ. ಇದನ್ನೇ ನಾನು ಹೇಳಿದ್ದು, ಈ ಬಂಡಿ ಪೂಜೆ ಮಾಡೋದಕ್ಕೆ ಒಂದು 5 ಜನ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಕಳಸ ಒರೆಸಿ ಅದನ್ನು ಪೂಜೆ ಮಾಡಿಸ್ಕೊಂಡು ಎಲ್ಲ ಪೂಜೆ ಮಾಡಿಕೊಂಡು ಎಲ್ಲ ಬಂದಿರ್ತಾರೆ ಅಂತ ಹೇಳಿಬಿಟ್ಟು ಇವಾಗ ಬಂಡಿಯಲ್ಲಿ ನಿಂತಿತ್ತು, ಅದನ್ನು ಇವಾಗ ಸೈಡಿಗೆ ತೊಗೊಂಡೋಗಿ ಹಾಕ್ತಿದ್ದಾರೆ ದೇವರು ಮತ್ತು ಮಡೆಯವರೆಲ್ಲ ಬರಬೇಕು ಅಂತ ಹೇಳಿ. ಇವಾಗ ಬಂಡಿಯೆಲ್ಲ ಎಳ್ದಾದ್ಮೇಲೆ ಇವಾಗ ಮಡೆಯೆಲ್ಲ ತಗೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನಾನೆಲ್ಲಿದ್ದೀನಿ ಅಂತ ನಾನೇ ಹುಡುಕ್ತಾ ಇದ್ದೀನಿ, ನನ್ನನ್ನು ಮಾತ್ರ ವೀಡಿಯೋನೇ ಮಾಡ್ಕೊಂಡಿಲ್ಲ. ಅವಳನ್ನ ನನ್ನ ಮಗಳನ್ನ ಕರೆದು ಕರೆದು ವೀಡಿಯೋ ಮಾಡು ಮಾಡು ಅಂತ ಹೇಳಿದ್ದೆ ಆಯಿತು ನಾನು. ಯಾಕಂದರೆ ಮಕ್ಕಳು ಆಟ ಆಡೋ ಇದರಲ್ಲಿ ವೀಡಿಯೋನೇ ಮಾಡ್ಕೊತಿರ್ಲಿಲ್ಲ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ಕೆಂಡ ಹಾಯಿಸ್ತಾ ಇದ್ದಾರೆ. ಈ ಕೆಂಡನ ತುಳ್ಕೊಂಡು ದೇವ್ರು ಬರಬೇಕು, ಅದ್ರ ಹಿಂದೆ ಮಡೆ ಹೊತ್ತಿರೋವಂತಹ ನಾವು ಬರಬೇಕು. ಅದಕ್ಕೋಸ್ಕರ ಇಲ್ಲಿ ಕೆಂಡ ಹಾಕ್ತಾ ಇದ್ದಾರೆ. ಸ್ವಲ್ಪ ಬೆಂಕಿ ಆದಮೇಲೆ ಇವಾಗ ದೇವರು ಮುಂದೆ ಬರುತ್ತೆ. ಆ ನಂತರ ನಾವು ಬಂದು ಆ ದೇವಸ್ಥಾನನ ಒಂದು ಸುತ್ತು ಸುತ್ತಿ ಆ ನಂತರ ಇಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೋತೀವಿ. ಕೆಂಡ ಎಲ್ಲ ತುಂಡ್ಕೊಂಡು ಬಂದಾದ ನಂತರ ಇವಾಗ ದೇವಸ್ಥಾನದ ಮುಂದೆ ಎಲ್ಲ ಮಡೆ ಇಟ್ಕೊಂಡು ಕೂತಿರ್ತೀವಿ. ದೇವಸ್ಥಾನದ ಮುಂದೆನೇ ಕೂತ್ಕೋಬೇಕು. ಇದಾದ ನಂತರ ಒಳಗಡೆ ದೇವ್ರಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ಇವಾಗ ನಮ್ಮದು ಮಡೆ ಎಲ್ಲ ತೊಗೊಳಕ್ಕೆ ಮಡೆಗೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಬರ್ತಾರೆ. ಆವಾಗಲೇ ದೇವ್ರನ್ನ ಹೊತ್ಕೊಂಡು ಬಂದ್ರಲ್ವ, ದೇವ್ರನ್ನ ಮತ್ತು ಸೋಮನ ಎರಡನ್ನೂ ಕರ್ಕೊಂಡೋಗಿ ದೇವಸ್ಥಾನದ ಒಳಗಡೆ ಕೂರಿಸಿ ಪೂಜೆ ಮಾಡಿದ್ದಾರೆ. ಅಲ್ಲಿ ಪೂಜೆ ಆದಮೇಲೆ ಇವಾಗ ಮಡೆಗಳಿಗೆ ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಮಡೆಯೆಲ್ಲ ಪೂಜೆ ಮಾಡಾದಮೇಲೆ ಮಡೆನ ತೊಗೊತಾರೆ. ಮತ್ತು ತಂಬಿಟ್ಟೆ ಅಂತ ಆರತಿ ಅಂತಂದಿರ್ತೀವಿ, ಅದರಲ್ಲಿ ಸ್ವಲ್ಪ ಸ್ವಲ್ಪ ತಂಬಿಟ್ಟು ಎಲ್ಲನೂ ತೊಗೊತಾರೆ. ನೋಡಿ ಇವಾಗ ತೊಗೋತಿದ್ದಾರೆ. ಮೊದಲು ಮಡೆಯನ್ನು ಎಲ್ಲ ತೊಗೋತಾರೆ, ಆನಂತರ ತಂಬಿಟ್ಟೆಲ್ಲ ತೊಗೊಳ್ಳೋದು. ಇದೆಲ್ಲ ಆಗೋಷ್ಟ್ರೊಳಗೆ 12 ಗಂಟೆ ಮೇಲಾಗಿರುತ್ತೆ, 12:30ನೇ ಆಗೋಗಿರುತ್ತೆ ಅನ್ಕೊತೀನಿ. ಇವಾಗ ಇವರು ಮಡೆಯನ್ನು ಮತ್ತು ತಂಬಿಟ್ಟನ್ನು ಏನು ತೊಗೋತಿದ್ದಾರೆ, ಇದನ್ನೆಲ್ಲ ತೊಗೊಂಡಾದ್ಮೇಲೆ ಮಡೆ ಹೊತ್ಕೊಬಂದಿರೋರೆಲ್ಲರೂ ದೇವಸ್ಥಾನದೊಳಗಡೆ ಹೋಗಿ ದೇವ್ರಿಗೆ ಈ ಮಡೆ ಏನು ತಂದಿದ್ದೀವಿ ತಂಬಿಟ್ಟು ಆರತಿ ಅದನ್ನು ಒಂದು ಸಲ ಬೆಳಗ್ಬಿಟ್ಟು ಆನಂತರ ಅಲ್ಲೇ ಕೂತಿರೋಂತಹ ದೇವ್ರಿಗೂ ಪೂಜೆ ಮಾಡಿಕೊಂಡು ಆನಂತರ ನಾವು ಮನೆ ಕಡೆಗೆ ಹೋಗ್ತೀವಿ. ಇಲ್ಲಿ ಮಡೆ ಪೂಜೆ ಆಗೋವರೆಗೂ ದೇವಸ್ಥಾನದ ಪಕ್ಕದಲ್ಲೇ ಮತ್ತೆ ಸೋಮನ್ನ ಇಲ್ಲಿ ಕುಣಿತಾ ಇರ್ತಾರೆ. ಪ್ರತಿ ವರ್ಷವೂ ಹೀಗೇನೆ ಮಡೆ ಪೂಜೆ ಆಗೋವರೆಗೂ ಸೋಮನ್ ಕುಣಿತಾ ಇರ್ತಾರೆ. ಇದಿಷ್ಟು ಶುಕ್ರವಾರದ ದಿನ ಮಾಡುವಂತಹ ದೇವ್ರ ಕಾರ್ಯ ಅಂತಲೇ ಹೇಳ್ಬೋದು. ಹಬ್ಬದ ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ರಾತ್ರಿವರೆಗೂ ಇಷ್ಟನ್ನೆಲ್ಲ ನಮ್ಮೂರಲ್ಲಿ ಮಾಡ್ತಾರೆ. ಹಾಗೆ ಶನಿವಾರ ಬೆಳಗ್ಗೆ ಎದ್ದು ನಾನ್ ವೆಜ್ ಊಟ ಇರುತ್ತೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾವು ಇವಾಗ ಮಡೆಯೆಲ್ಲ ಪೂಜೆ ಮಾಡಿಸ್ಕೊಂಡು ಹಣ್ಕಾಯಿ ತಂದಿರ್ತೀವಿ, ಹಣ್ಣುಕಾಯನ್ನೆಲ್ಲ ದೇವ್ರಿಗೆ ಮಾಡಿಸ್ಕೊಂಡು ನಾವು ಮನೆಗೆ ಹೋಗ್ತೀವಿ. ನಾವು ಮನೆಗೆ ಹೋದ್ರೂ ಇವರೆಲ್ಲ ಇಲ್ಲೇ ಇರ್ತಾರೆ, ಸೋಮ ಎಲ್ಲ ಕುಣಿತಾ ಇರುತ್ತೆ. ಇದನ್ನೆಲ್ಲ ನೋಡಿಕೊಂಡು ನಾವು ಹೆಂಗಸ್ರುಗಳು ಬೇಗ ಹೋಗಿ ಮಲ್ಕೊತೀವಿ. ನಾವು ಹೋಗೋಷ್ಟ್ರೊಳಗಡೆನೆ 1 ಗಂಟೆ 1:30 ಅಷ್ಟು ಟೈಮ್ ಆಗಿರುತ್ತೆ. ಇನ್ನು ಇವ್ರು ಇದನ್ನೆಲ್ಲ ನಿಲ್ಲಿಸಿ ಎಷ್ಟು ಗಂಟೆಗೆ ಹೋಗಿ ಮಲ್ಕೊತಾರೋ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಮತ್ತೆ ನಾನ್ ವೆಜ್ ಊಟ ಇರುತ್ತೆ, ಅದಕ್ಕೂ ಕೂಡ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗೆಯೇ ಇದಿಷ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಶನಿವಾರದ ವೀಡಿಯೋಸ್ನ ನಾನು ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ. ಇದಿಷ್ಟು ನಮ್ಮೂರಲ್ಲಿ ಶುಕ್ರವಾರದ ದಿನ ನಡೆಯುವಂತಹ ದೇವರ ಹಬ್ಬ. ನನ್ನ ವ್ಲಾಗ್ ಹೇಗಿತ್ತಂತ ನನಗೆ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ, ನಾನ್ ವೆಜ್ ಊಟದ ವ್ಲಾಗ್ ಜೊತೆಗೆ ಸಿಗ್ತೀನಿ. ನಿಮಗೆಲ್ರಿಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.